ಗೋವಿಂದಂಗೆ ಹೇಳ್ದ ವಿಷಯವ?
ಹಾಂ, ಹೇಳ್ದೆ. ಯಾಕೆ ಮಧು?
ಅಲ್ಲ, ಜಗ್ಲಿ ಮೇಲೆ ಕೂತಿದ್ದ, ನಾನು ಏನೂ ಹೇಳಲಿಲ್ಲ, ಸುಮ್ಮನೆ ಒಳಗೆ ಬಂದೆ. ಯಾಕೋ ಸಪ್ಪ ಕೂತಿದ್ನಲ್ಲ, ನಾನು ಹೇಳಿದಿರೋ ಇಲ್ವೋ ಅನ್ಕೊಂಡು ಸುಮ್ಮನೆ ಕೇಳ್ಕೊಂಡು ಹೋಗೋದು ಅನ್ಕೊ ಬಂದೆ.
ಆ ಮಧು, ಹೇಳ್ದು. ಅಲ್ಲ ಮಧು, ಆ ಅಕ್ಕನಿಗೆ ಹೇಳಕ್ಕೆ ಹೇಳಿದ್ರಲ್ಲ, ಲತಕ್ಕ ಹೇಳ್ದ ತಕ್ಷಣ ಒಡೆದೇ ಬಿಟ್ಟಿದ್ದಾರೆ ಅವ್ರಿಗೆ.
ಏನ ಹೊಡ್ದ? ಯಾಕಂತೆ?
ಮನೇಲಿ ಏನು ಮಾಡ್ಕೊಂಡಿದ್ಯಾ, ನಿನ್ನ ಬುದ್ಧಿ ಹೇಳ್ಬೇಕಲ್ವಾ, ಹಾಗೆ ಹೀಗೆ ಅಂತ ಏನೇನೋ ಹೇಳ್ಬಿಟ್ಟು ಒಡೆದೇ ಬಿಟ್ಟವ್ರೆ. ಪಾಪ ಅಕ್ಕ ಹತ್ಕೊಂಡ್ ಮಲಗಿದ್ದಾರೆ. ಅಲ್ಲ ಮಧು, ಆ ನವ್ಯ ಮಾಡಿರೋ ತಪ್ಪಿಗೆ ಅಕ್ಕ ಏನು ಮಾಡ್ತಾರೆ? ಭಾವನ್ ಗೊತ್ತಾಗಲ್ವಾ?
ಅವನು ಸರಿ ಅದನ್ ಬಿಡು, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತವನೇ ಕತೆ. ಅಲ್ಲ, ಗೊತ್ತಾಗಕ್ಕಿಲ್ವ ಅವನಿಗೆ? ಅಲ್ಲ ಸರಿ, ಅದಕ್ಕೇನು ಮಾಡೋದಂತೆ? ಒಳ್ಳೆ ಚೆನ್ನಾಗಿ ಆಡ್ತಾನೆ ಕತ್ ಬಿಡು.
ಆ ಮಧು, ನಿಜಕ್ಕೂ ಪಾಪ ಅಕ್ಕ ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾರೆ ಗೊತ್ತಾ? ಇವಾಗ ನವ್ವೇ ಬರಲಿ ಅಂತ ಕಾಯ್ತಾ ಇದ್ದಾರೆ. ನವ್ಯಂಗೆ ಸರಿಯಾಗಿ ಹೊಡೆದಾಕ್ಬಿಡ್ತಾರೆ.
ಯಾಕೆ ಕೊಡ್ತಾನಂತೆ? ಅಲ್ಲ, ಆದಿರಪ್ಪ ಬಿದಿರಪ್ಪ ಮಾಡ್ಕೊತಬೇಕತ್ ಬಿಡು. ಇವು ಎಲ್ಲಾರಿಯ ಹೆಂಗೆ ಸೂಕ್ಷ್ಮವಾಗಿ ಇವೆಲ್ಲ ಪರಿಹರಿಸ್ಬೇಕು ಬಗೆಹರಿಸ್ಕೋಬೇಕು ಅನ್ನೋದು ಗೊತ್ತಾಯ್ತು ಇವಕ್ಕೆ. ಹರ್ಚ್ಕೊಂಡು ಕಿರ್ಚ್ಕೊಂಡು ನಿಂತ್ಕೊಂಡು ಸರ್ ಬಂದು ಅದಕ್ಕೆ ಕೂತಿದ್ದಾರೆ ಮಕ ಮಾಡ್ಕೊಂಡು. ನಾನು ಏನು ಮಾತಾಡ್ಸ್ನಿಲ್ಲ.
ಮಧು ನೋಡು, ಭಾವನ್ಗೆ ತುಂಬ ಕೋಪ, ಅವ್ರು ತುಂಬ ಕೋಪಿಷ್ಟ್ರು. ಇವಾಗ ಅಕ್ಕನಿಗೆ ಹೊಡೆದಿದ್ದಾರೆ, ನವ್ಯನಿಗೆ ಬಿಡ್ತಾರಾ? ಮಧು, ಹೇಗಾದ್ರೂ ಮಾಡಿ ಈ ಪ್ರಾಬ್ಲಮ್ ನೀನೇ ಸಾಲ್ವ್ ಮಾಡು. ಅವ್ರನ್ನಂತೂ ಇನ್ವಾಲ್ವ್ ಮಾಡ್ಕೊಳ್ಳೋಕೆ ಹೋಗಬೇಡ. ಏನಕ್ಕೆ ಬೇಕು ಕೋಪದಲ್ಲಿ ಏನಾದ್ರು ಕೆನ್ನೆಗೆ ಅಲ್ಲಿಗೆ ಅಲ್ಲಿಗೆ ಹೊಡೆದಾಗ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು ಮಧು?
ಅದೇ ನೀನು ಹೇಳೋದು ಸರಿನೇ. ಇವನ್ನ ಹೋಗುವಂತಿದ್ದಾಡು ಅಂಗಡಿಗೆ, ಇಲ್ಲೇ ಕೂತಿದ್ದೀವಿ ಹೋಗು ಅಂದ್ಬಿಟ್ಟು ಕಳಿಸ್ಬಿಟ್ಟು ಅದೇನು ನಾನು ನೋಡ್ತೀನಿ ತಾಡು.
ಹಾಂ ಸರಿ ಮಧು, ಆಯಿತು ಹಂಗಂತ ಹೇಳಿ.
ಏನು ಇವತ್ತು ಇಷ್ಟೊತ್ತಿಗೆ ಬಂದ್ಬಿಟ್ಟಿದ್ಯಲ್ಲ? ಹಾಂ, ಬಂದಿನಿ ಬಂದಿನಿ, ಹೊಸಿ ಕೆಲಸ ಅದೇ ಅದಕ್ಕೆ ಕುಂತೀನಿ. ಏನು ಕೆಲಸ ನಿನಗೆ? ಹೋಗು ಸುಮ್ಮನೆ ಕಾಡ್ತೀನಿ ನೀನು ಅಂಗಡಿಗೆ. ಓ ಇಲ್ಲಕ್ಕ ಸುಮ್ಕಿಲ್ಲ, ಬರಲಿ ಆ ಬಡ್ಡಿದು, ಆ ಬಡ್ಡಿದು ಇವತ್ತು ಹುಟ್ಟಿನಿಲ್ಲ ಅನ್ಸ್ಬಿಡ್ತೀನಿ ಕಲ. ಅಲ್ಲ, ಅವ್ರ ಮುಂಡೆಯಿಂದ ಮಾನ ಮರ್ಯಾದೆ ಕಳ್ಕೊಂಡೆ, ಈಗ ಈ ಬಡ್ಡೆ ಹುಟ್ಟಿ ನಮ್ಮನ್ನ ಯಾವ ಥರ ಬೀದಿ ತಂದು ನಿಲ್ಸಕ್ಕೆ ಮಾಡಿದ ನೋಡು. ಅವು ಮುಂಡೆ ಮಾಡಾಯ್ತು, ಮಾನ ಮರ್ಯಾದೆ ಕಳ್ದಾಯ್ತು, ಈಗ ಇವು ನಿಂತವೆ ಬಡ್ಡೆ ಎತ್ತವು. ಅದೇ ಅವು ಕೇಳಿ ಕೇಳಿದ ತಕೊಟ್ನಲ್ಲ ಅದಕ್ಕೆ ಕಣಪ್ಪ, ಅದಕ್ಕೆ ಯಾವ ಹೆಚ್ಕೊಂಡು ಕುಣಿತಿರೋದು ಬಡ್ಡೆ ಎತ್ತವು. ಯಪ್ಪ ಹೋಗು, ಹೆಂಗೆ ಸಾಕೋದು? ನಾನು ಒಂದು ದಿವಸ ರಜೆ ಹಾಕೊಳ್ಳಿಲ್ಲ. ಒಂದು ದಿವಸ ರಜೆ ಹಾಕೊಂಡ್ರೆ ಎಲ್ಲಿ ಸಂಪಾದನೆ ಕಮ್ಮಿ ಆಗೋದು ಅಂತ ನಾನು ಇಷ್ಟೆಲ್ಲ ಮಾಡಿಕ್ಕೆ ಎಲ್ಲ ಪ್ರಯೋಜನ ಮಾಡ್ತೇವ ನೋಡ್ಲ ಯಾವ ಥರ ಬುದ್ಧಿ ಕಲ್ಸವು. ಲೋ ಸುಮ್ಮನಿರು, ಏನೋ ತಿಳುವಳಿಕಿಲ್ದಂಗೆ ಆಡ್ತವೆ, ಸುಮ್ಮನಿರ್ಲ. ನಾನು ಅದು ಏನು ನೋಡ್ತೀನಿ ನಾನು, ನೀನು ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ. ನಿನ್ನ ಪಡ್ ನೀನು ಅಂಗಡಿಗೆ ಹೋಗುದ ನೀನು, ಅಕ್ಕಿಗೆ ಕೊಡ್ದೆ ನೀನು, ಅಕ್ಕಿಗೆ ಕೆಲ ಹೊಡ್ದೆ ನೀನು, ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗಿ ನೀನು, ನಾನು ನೋಡ್ಕೊತೀನಿ ನಾನು ಇಲ್ವಾ? ಸರಿ ಬಿಡ ನೀನುವೇ. ಲೋ ಇಲ್ಲಕ್ಕ ಸುಮ್ಕಿಲ್ಲ, ಇದು ಸರ್ ಬರೋಕಿಲ್ಲ, ಬರ್ಲಿ ಸುಮ್ಕಿರು. ಇಲ್ಲ ಅವಳು ಇರ್ಬೇಕಿಲ್ಲ ನಾನು ಇರಬೇಕು ಅಷ್ಟೇ ಮನೆ ಒಳಗೆ. ನಡಿಲ್ಲ ನೀನು ಸುಮ್ಮನೆ ನಡ್ಲ ಅಂಗಡಿಗೆ ನೀನು, ಸುಮ್ಮನಿರೋನ ರೊಚ್ಚ ಕೇಳ್ಸೋದಲ್ಲ ಕಣಪ್ಪ, ಸುಮ್ಮನೆ ನಡಿಗ ನೀನು, ತಲೆ ಕೆಡ್ಸ್ಕೊಬೇಡ. ಇಲ್ಲಕ್ಕ ಸುಮ್ಕಿಲ್ಲ ನೀನು, ನಿಂಗೆ ಗೊತ್ತಾಗಕ್ಕಿಲ್ಲಕ್ಕ ಸುಮ್ಕಿರು. ಅದನ್ನ ಅವಳನ್ನ ಹೆಂಗೆ ಬುದ್ಧಿ ಕಲಿಸ್ಬೇಕು ಅದು ಹಾಕ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು, ಸುಮ್ಕಿರು. ನಾನು ಅಚ್ಚುಕಟ್ಟಾಗಿ ಓದ್ಲಿ, ನಾನು ಎಷ್ಟು ಖುಷಿ ಪಟ್ಕೊಂಡಿದ್ದೆ ಗೊತ್ತಲ್ಲ, 8 9ರಲ್ಲಿ ಅಷ್ಟು ಚೆನ್ನಾಗಿ ನಂಬರ್ ತೆಗಿತಿದ್ದವಳು. ಆ ಖಾಲಿ ಹಾಳೆ ಕೊಟ್ಟು ಬಂದಿದ್ದಾಳಂತಲ್ಲ ಯಾಕಲ? ಹಾಂ ಅಲ್ಲ, ಇವಳಿಗೆ ಈ ವಯಸ್ಸಲ್ಲಿ ಲವ್ ಬೇಕಲ್ಲ, ಲವ್ವು 10ನೇ ಕ್ಲಾಸ್ಗೆ ಯಾವ ಲವ್ಲ ಬಡೇದನ್ ಲವ್ವು? ಲವ್ ಮಾಡಿ ಮದುವೆ ಆಗಿ ನಾನು ಅನ್ಬೋಸಿ ಸಾಕಾಕಿವ, ಇವು ಅನ್ಬೋಸ್ಬೇಕಾ ಬಡ್ಡೆ ತಾವು? ಯಾವ ಥರ ಬುದ್ಧಿ ಕಲ್ತಿದ್ದಾವ್ ನೋಡು ಮತ್ತೆ. SSLCಗೆ ಲವ್ವು ಫೇಲ್ ಆಯ್ತಲ್ಲ ಸುಮ್ಕಿರು. ಚೆಂಗ್ಳು ಬಡ್ಡೆ ಮೇನ ಯಾರನ್ನಂತೆ ಲವ್ ಮಾಡ್ತಿರೋದು? ನಿನ್ಗೆ ಯಾಕೆ ಸುಮ್ಮನೆ ನಡಿ ನೀನು, ಓಲ ಅಂಗಡಿಗೆ ನೀನು, ನಾನು ನೋಡ್ಕೊತೀನಿ. ಯಾಕೆ ತಲೆ ಕೆಡ್ಸ್ಕೊಂಡು ನಾನು ಸರ್ ಮಾಡ್ತೀನಿ, ನೀನು ನಡಿಗ ಸುಮ್ಮನೆ. ಇಲ್ಲಕ್ಕ ಸುಮ್ಕಿರು, ನಿಂಗೆ ಗೊತ್ತಾಕಿಲ್ಲ ಅದು, ನಿನ್ಗೆ ಗೊತ್ತಾಕಿಲ್ಲ ಅದು ಮಾಡೋ ರೀತಿಲಿ ಮಾಡ್ಬೇಕಾ ಸುಮ್ಕಿರು. ಅಜ್ಜಿಯವ್ರು ಹೇಳಿದ್ರು ಕೇಳಕ್ಕಿಲ್ವಂತವಳು, ಅಜ್ಜಿಯರೆಲ್ಲ ಹೇಳಿದ್ರು ಕೇಳಕ್ಕಿಲ್ಲ ಅಂದಮೇಲೆ ಅವಳು ಎಲ್ಲಕ್ಕಿಂತ ದೊಡ್ಡವಳ. ನಾವೇ ಅಜ್ಜಿಯರ ಮುಂದ್ಗಡೆ ಒಂದು ಮಾತು ಮಾತಾಡಕ್ಕಿಲ್ಲ, ಅವಳು ಹಿಂತಿರ್ಕ ಬೊಗಳಂತೆ. ಬರ್ಲಿ ಸುಮ್ಕಿಲ್ಲ, ಹುಟ್ಟಿನ ಅನ್ಸ್ತೀನಿ ಸುಮ್ಕಿರು, ಬಡ್ಡತ್ತದ ಬರ್ಲಿ. ಎದಳ ಮ್ಯಾಕೆ ನೀನು ಮಕ್ಳು ಐಕ್ಳು ಮಾತ್ಕರ ನೀನು ನಿಂತ್ಕೊಬೇಡ ನೀನು, ಓಲ ನೀನು ನಿನ್ನ ಬಗ ನೀನು ನೋಡಲ್ಲ, ನಾನು ನೋಡ್ಕೊತೀನಿ, ತಲೆ ಕೆಡ್ಸ್ಕೊಬೇಡ ನೀನು. ಓಲ ಎದ್ದಿ ಅದಕ್ಕೆ ಯಾಕೆ ಮಾಡ್ದೆ ನೀನು? ತಿರ್ಗಿ ಹೇಳ್ತೀಯಲ್ಲ, ಇವಳಿಗೆ ಜವಾಬ್ದಾರಿ ಇಲ್ವಲ್ಲ, ಜವಾಬ್ದಾರಿ ಇಲ್ವಾ? ಹಾಂ, ಗಮನ ಕೊಡ್ಬೇಕು ಕಣಪ್ಪ ಮಕ್ಳ ಮೇಲೆ. ಮನೇಲಿ ಇನ್ಯಾಕಿದ್ದಾರೆ ಇವರು?
ಏನು ಮಾಡ್ತಾಯಿದ್ರು ಎಂತ ಮಾಡ್ತಾಯಿದ್ರು ಅನ್ನೋದು ಜ್ಞಾನ ಇರಬೇಕು. ಅವೇನೋ ಹೋಮ್ವರ್ಕ್ ಮಾಡ್ತೀವಿ ಅಂದ್ಬಿಟ್ಟು ಫೋನ್ ಇಸ್ಕೊಂಡಾಗ ಇವ್ರಿಗೆ ಬುದ್ಧಿ ಇಲ್ವಾ? ಏನು ಮಾಡ್ತಾಯಿದ್ರು, ಹೋಮ್ವರ್ಕ್ನೇ ಬರೆಯಕ್ಕೆ ಇಸ್ಕೊಂಡಿದ್ದಾರೋ ಇಲ್ವೋ ಅಂತ ನೋಡ್ಕೋಬೇಕು ತಾನೆ. ಎಷ್ಟೊತ್ತಾರು ಫೋನ್ ಇಟ್ಕೊಂಡು ಇಟ್ಕೊಂಡು ಕೂತ್ಕೊಳ್ಳೋಳು, ನನಗೇನು ಗೊತ್ತು ಹಿಂಗೆ ಬುದ್ಧಿ ಕಲಿತದೆ ಈ ಕೇಡ್ಗಾಲ್ ಬುದ್ಧಿಯೇ ಈ ವಯಸ್ಸಿಗೆ ಅಂತ ಕಂಡಿದ್ದ ನಾನು. ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರ್ಸವ್ರಲ್ಲ, ನಾವು ಯಾಕಲ ಸಾಕಬೇಕು? ಏಯ್ ಹೋಗು. ಅಯ್ಯೋ ನಡಿ ಆಯಿತು, ನೀನೊಳ್ಳೆ ರಾಂಪ ಮಾಡ್ಕೊಂಡು ಕೂತ್ಕೊಳ್ವೆ, ಊರವ್ರಿಗೆಲ್ಲ ಗೊತ್ತಾಗಬೇಕಾ? ಆ ಸುಮ್ಮನೆ ನೀನು ಯಾಕೆ ತಲೆಗೆಡ್ಸ್ಕೊಂಡು? ನಾನು ಇಲ್ವಾ, ನಾನು ಸರ್ ಮಾಡ್ತೀನಿ, ನೀನು ನಡಿ ಸುಮ್ಮನೆ. ನೀನು ಏನು ಸರ್ ಮಾಡೋದು ಬೇಡ, ಬಡ್ಡತ್ತದು ಬೇಡ ನಮಗೆ, ಇರೋದೇ ಬೇಡ ಬಡ್ಡಿದು. ಆಗಿದಾಲಿ ಇವತ್ತು ಏನಾದೇ ಅಲ್ಲಿ ಕಲ ಕತ್ತರ್ಸಾಕ್ಬಿಟ್ಟು ಹುಟ್ಟಿನಿಲ್ಲ ಅನ್ಸ್ಬಿಡ್ತೀನಿ ಬಡ್ಡಿದ. ಉಂಕತ್ ನಡ್ಲ ಮಕ್ಕಳನ್ನ ಕಳ್ಕೊಬಿಟ್ರೆ ಆಮೇಲೆ ಬೇಕು ಅಂದಾಗ ಬಂದದ, ಬೇಕು ಅಂದಾಗ ಬಂದದ್ಲ ಹೇಳ್ತೀಯಲ್ಲ ನೀನು. ಸುಮ್ಮನೆ ನಡಿಲ್ಲ, ನಮ್ಮ ಮಕ್ಳಿಗೆ ನಾವು ಬುದ್ಧಿ ಹೇಳ್ಕೊಂಡು ಸರ್ ಮಾಡ್ಕೋಬೇಕು. ಓ ನೀನು ಒಳ್ಳೆ ಒಡೆಯೋದು ಬಡಿಯೋದು ಅದರಿಂದ ಎಲ್ಲ ಸರಿ ಆದದ, ತಿಳುವಳಿಕೆ ಅವಳಿಗೆ ಬರ್ತದೆ, ಏನೋ ವಯಸ್ಸಂಗೆ ಆಡಿಸ್ತದೆ. ನಡಿ ಸುಮ್ಮನೆ, ನೀನು ತಲೆ ಕೆಡ್ಸ್ಕೊಬೇಡ, ನಾನು ಹೇಳ್ತೀನಿ ಬುದ್ಧಿ ತಲೆ ಕೆಡ್ಸ್ಕೊಳ್ಳೋದು ಯಾಕಲ್ಲ ನೀನು? ನಾನು ಇಲ್ಲ ನಡ್ಲ ಸುಮ್ಮನೆ ನೀನು ಅಂಗಡಿಗೆ. ಸುಮ್ಕಿಲ್ಲ ಇಲ್ಲಕ್ಕಂತ ನಿಂಗೆ ಗೊತ್ತಾಗಿಲ್ಲ. ಓ ಎದ್ದು ನಡಿ ಸುಮ್ಮನೆ ಬಾಯಿ ಮುಚ್ಕೊಂಡು. ಇಲ್ಲಕ್ಕ ಸುಮ್ಕಿಲ್ಲ ನೀನು, ನಿನ್ಗೆ ಗೊತ್ತಾಗಿಲ್ಲ, ಗೊತ್ತಾಗಿಲ್ಲಕ್ಕ ಸುಮ್ಕಿಲ್ಲ ನಿನಗೆ. ಓಕೆ ಹಂಗೆಲ್ಲ ಯಾವ ಥರದಲ್ಲಿ ಬುದ್ಧಿ ಕಲಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ನೋಡಿ ಈಗ ನೀನು ಲೋ, ನೀನು ಈಗ ನನ್ನ ಮಾತು ಕೇಳಿ ಕೇಳಿಕೋ, ಈಗ ಕೇಳಿ ಕೇಳಿಕಿಲ್ಲ ನೀನು. ಆಯ್ತು ಉಟ್ಕೊಂಡ್ರಲ್ಲ, ನಿಮ್ಗೆ ಇಷ್ಟ ಇಷ್ಟ ಬಂದಾಗ ಹೆಂಗೆ ಬೇಕು ಮಾಡ್ಕೊಬ್ರಲ್ಲ. ಹೇಳ್ತಾ ಇದ್ರು ಹಿಂಗೆ ಒಂದು ಮಾತು ಬೆಲೆ ಕೊಡೋಕಿವಲ್ಲ ಗೋವಿಂದ ನೀನು. ಓ ಸರಿ ಕಲ, ಹಂಗಾರೆ ನನಗೆ ಮಗಳಲ್ವಲ್ಲ ಅವಳು, ನೀನು ಒಬ್ಬಳಿಗೆ ಮಗಳ? ಹಾಂ ಮತ್ತು ನೀನು ಯಾಕೆ ಪೇರೆಂಟ್ಸ್ ಮೀಟಿಂಗ್ ಹೋಗಿ ನಾನೇ ಹೋದೆ ಎಲ್ಲಕ್ಕೂ ನಾನು ಅಷ್ಟು ಪಟ್ಟಾಡ್ಕೊಂಡು ನಮ್ಮ ಮಕ್ಕಳು ಬೇರೆ ಇಲ್ಲ, ನಮ್ಮ ಅಣ್ಣನ ಮಕ್ಕಳು ಬೇರೆ ಇಲ್ಲ ಅಂತ ನಾನು ನೋಡ್ಕೊಳಕ್ಕಿಲ್ಲ. ಯಾವತ್ತಾರು ನಿನ್ನ ಮಕ್ಕಳು ಬೇರೆ ನನ್ನ ಮಕ್ಕಳು ಬೇರೆ ಅಂತ ವಿಂಗಡಣೆ ಮಾಡಿದ್ದೆ ನಾನು? ಏ ವಿಂಗಡಿಸಿದಂದ್ಲೆ ನೋಡಿ ನೀನು ನಾನು ಹೇಳ್ತೆ ಅಂತಾನೆ ನಾನು ಕೇಳ್ತೀನಿ ಅಂದ್ಬಿಟ್ಟು ಎಷ್ಟು ಮಟ್ಕ ಆಡ್ತಾಯಿದ್ದೀಯ ಅಂದ್ಬಿಟ್ಟು. ಆಯಿತು ಬಿಡ್ಲ, ನಿಮ್ಮ ಇಷ್ಟಕ್ಕಲ್ಲ ನಿಮ್ಮ ಮಕ್ಕಳು, ನೀವು ಏನಾರು ಮಾಡ್ಕೊಳ್ರಲ್ಲ, ನಮಗೇನಿಲ್ಲ, ನಾವೇ ಸುಮ್ಮನೆ ಹಂಗೆ ಆಡೋದಕ್ಕತ್ತೆ ಬುದ್ಧಿಲ್ಲ ಆಟವ. ಮತ್ತು ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಓ ಹಂಗಲ್ಲ ಕಲ, ಈ ನೋಡ್ಲೆ ಹೆಂಗೆ ಬುದ್ಧಿ ಕಲ್ತಿದ್ದಲ್ಲ ಇವಳು, ಹೆಂಗೆ ಬುದ್ಧಿ ಕಲ್ತಿ ನಮ್ಮ ಮಾನ ಮರೋದಿ ತೆಗಿಯಕ್ಕೆ ನಿಂತಿದ್ದಲ್ಲ ಮದುವೆ ಹೇಳ್ತೀಯಲ್ಲ ನೀನು. ಹಾಂ ನನಗೆ ಎಷ್ಟೋ ಕೋಪ ತೆಕ್ಕಿಲ್ಲ ನನಗೆ ಇವತ್ತು. ನಾನು ಯಾಕ್ಲ 6 ಗಂಟೆ 5 ಗಂಟೆಗೆ ಎದ್ದು 6 ಗಂಟೆಗೆ ಅಂಗಡಿಗೆ ಹೋಗಿ 11 ಗಂಟೆ ಆದರೂ ಆಯಿತು, 11:30 ಆದರೂ ಆಯಿತು, ಯಾಕಪ್ಪ ಮಾಡ್ತಾಯಿದ್ದಾನು? ಹಾಂ ನನ್ನ ಮಕ್ಕಳು ಚೆನ್ನಾಗಿರಲಿ ಮುಂದಕ್ಕೆ, ನನ್ನ ಮಕ್ಕಳನ್ನ ಅಚ್ಚುಕಟ್ಟಾಗಿರೋದಕ್ಕೆ ಸೇರಿಸ್ಬೇಕು ಅಂತ ಅಲ್ವಲ್ಲ ಹೇಳ. ಯಾಕ್ಲ ಹಿಂಗೆ ನಮ್ಮನ್ನ ಹೊಟ್ಟೆ ಉರ್ಸೋರು ಹಿಂಗೆ? ಈ ವಯಸ್ಸಿಗೆ ಇದೆಲ್ಲ ಬೇಕಲ್ಲ, ಅಚ್ಚುಕಟ್ಟಾಗಿ ಓದಿ ಒಂದು ಕೆಲಸ ಪಲ್ಸ ತಗೊಳ್ಳಿ ಅಂತ ತಾನೇ ನಮಗೂ ಆಸೆ ಇರೋದು. ಬಡ್ಡೆತಾವು ಈ ಬುದ್ಧಿ ಕಲ್ತ್ಕೊಂಡು ನಮ್ಮನ್ನ ಹೊಟ್ಟೆ ಉರ್ಸ್ತಾವಲ್ಲ. ತಂದೆ ತಾಯಿಯಾದವ್ರು ಯಾಕೆ ಕಷ್ಟಪಟ್ಟರು ಅನ್ನೋದನ್ನ ಒಂಚೂರು ಅರ್ಥ ಮಾಡ್ಕೊಳ್ದಾನೆ ಹಿಂಗೆ ಹೊಟ್ಟೆ ಉರ್ಸ್ತಾವಲ್ಲ ಸರಿ ಬಡ್ಡೆತಾವ ಇವು. ಈಗ ಆಯಿತು, ಈಗ ಏನೀಗ ಈಗ ಓದೇ ಹೋಯ್ತುವೋ ನೋಡ್ಲಾ, ಅದು ಏನು ಮಾಡಿಯೋ ಏನೋ ನೀನು ಬಿಟ್ಟಿದ್ದು. ಈಗ ಜವಾಬ್ದಾರಿ ತಕತಿದಿ ನೀನು, ಸರ್ ಮಾಡೋ ಜವಾಬ್ದಾರಿ ನಿಂದು ಇಲ್ವಾ? ಆಯ್ಕಿಲ್ಲ ನನಗೆ ಬಿಟ್ಬಿಡೋನು, ಬಿಟ್ಬಿಡು ನೀನು. ನಾನು ಅವಳಿಗೆ ಹೆಂಗೆ ಬುದ್ಧಿ ಕಲ್ಸ್ಬೇಕು ನಂಗೆ ಗೊತ್ತು. ಈಗ ನೀನು ಜವಾಬ್ದಾರಿ ತಗೊಂಡ್ಮೇಲೆ ನೀನು ಅವಳನ್ನ ಹೆಂಗೆ ದಾರಿ ತರಬೇಕು ತರೋ ಜವಾಬ್ದಾರಿ ನಿಂದು ಹೇಳ್ತಾವನಿ ಕೇಳು. ಇಲ್ವಾ ನನಗೆ ಬಿಟ್ಬಿಡು, ಅವಳಿಗೆ ಹೊಡ್ದು ಬಡ್ದು ನನಗೆ ಬುದ್ಧಿ ಕಲ್ಸಕ್ಕೆ ಗೊತ್ತು. ಓ ಹೊಡ್ದು ಬಡ್ದು ಬುದ್ಧಿ ಕಲ್ಸಕ್ಕಂತ ಸುಮ್ಕಿಲ್ಲ ನೀನು, ಅವಳು ಆಡ್ಬೇಡ ನೀನು, ನೀನು ಓಲ ನೀನು, ನಾನು ನೋಡ್ಕೊತೀನಿ ಅದೇನು ಸರಿ ಕಲ ಆಯಿತು, ಅದೇನು ನೋಡ್ಲ ನೋಡ್ಲ. ಸಂಧಿಕಾರು ಅಷ್ಟೇ ಬಂದ ಮೇಲೆ ಏನು ಮಾತಾಡಕ್ಕೆ ಹೋಗ್ಬೇಡ ಗೋವಿಂದಣ್ಣ, ಸರಿಯಾ? ನಾನು ಅದೇನು ನನ್ನ ಬುದ್ಧಿ ಹೇಳ್ಸ್ತೀನಿ, ರಶ್ಮಿಕರು ಹೇಳ್ಸ್ತೀನಿ, ನಾನು ಹೇಳ್ತೀವಿ. ಸುಮ್ಮನೆ ಈಗಲೇ ಆಡಕ್ಕೆ ಹೋಗ್ಬಿಡ್ತಲ್ಲ ಆತತ್ರವಾಗಿ ಟೈಮ್ ಕೊಡಬೇಕು, ಅವಕ್ಕೂ ತಿಳುವಳಿಕೆ ಬರಬೇಕು. ಒಂದೇ ಸತಿ ವಿರೋಧ ವಿರೋಧವಾಗಿ ಮಾತಾಡಕ್ಕೆ ಹೋದರೆ ಅವು ಇನ್ನೂ ಜಾಸ್ತಿ ಆಯ್ತವೆ. ಸುಮ್ಮನಿರು ಸರಿಯಾ? ನಾವು ಅದನ್ನೇ ಹೆಚ್ಚಾಗಿ ಇದು ಮಾಡ್ದಂಗೆ ಅವಕ್ಕೆ ಪ್ರಚೋದನೆ ಕೊಟ್ಟಂಗಾಯ್ತದೆ ಇನ್ನೂ, ಗೊತ್ತಾ?
ಸಪೋರ್ಟ್ ಮಾಡ್ದಂಗೆ ಆಯ್ತದೆ ಅವಕ್ಕೆ. ಸುಮ್ಮನೆ ನಾವು ಬೇಡ ಬೇಡ ಅಂದಿದ್ದೆ ಮಾಡಂಗಾಯ್ತದೆ ಅವಕ್ಕೆ. ಸುಮ್ಮನೆ ಇರ್ಬೇಕು ನಾವು ಕಾಣ್ದೋದ್ರಂಗೆ, ಕಂಡು ಕಾಣ್ದೋದ್ರಂಗೆ. ಆಗ ಅವಕ್ಕೆ ಅರ್ಥ ಆಯ್ತದೆ. ನೀನು ಅದು ಬಿಟ್ಟು ಕತ್ತರಿಸ್ತೀನಿ, ಬಡಿತೀನಿ, ಬಡ್ದಾಕ್ತೀನಿ ಅಂದ್ರೆ ಅದಲ್ಲ. ಹೊರ ನೀನು ಬಂಗ ನೀನು ನೋಡಲ್ಲ, ನಾನು ನೋಡ್ಕೊತೀನಿ ನಾನು. ಹೊರ ನೀನು ಒಡೆದು ಬೇಡ, ಬಡಿಯೋದು ಬೇಡ, ಅದಕ್ಕೆ ಕೊಟ್ಟು ಅದಕ್ಕೆ ಸುದ್ದಿಗೆ ಹೋಗ್ಬೇಡ. ಇವತ್ತು ಹಂಗಾರೆ ಅದಕ್ಕೆ ಏನು ಮಾಡಿದದು? ಹಾಂ, ಒಳ್ಳೆ ಬುದ್ಧಿ ನಾವು ಕಂಡಂಗೆ ಚೆನ್ನಾಗಿ ನೋಡ್ಕತ್ತೆ ಅಲ್ವಾ? ಒಳ್ಳೆ ಬುದ್ಧಿ ಹೇಳ್ಕೊಡ್ತಾರೆ, ಇನ್ನೇನು ಹೇಳ್ಕೊಟ್ಟರು? ಕೆಟ್ಟೋಗಿ ಆಳ್ ಬಿದ್ದೋಗ್ಲಿ ಅಂತ ಹೇಳ್ಕೊಟ್ಟಾರ ಅವರು. ಒಳ್ಳೆ ಬುದ್ಧಿನೇ ಹೇಳ್ಕೊಡೋದು. ಕೇಳ್ದೋದ್ ಮಕ್ಳಿಗೆ ಎಲ್ಲ ಮಾಡ್ಕೋದು ಹೇಳ್ತೀಯಲ್ಲ ನೀನು. ಅದಕ್ಕೆ ಏನೋ ಮಾತಾಡ್ಬಿಡಕನ್ಲ ಪಾಪ ಅವ್ರಿಗೆ ಕೊಡೋದಿದ್ದೀನಿ ನೀನು. ನೀನು ಒಳ್ಳೆ ಹೆಂಗಾಡ್ತೀಯ ಅಂದ್ರೆ ಮಾತ್ರ ತಿರ್ಗಾ ಮಾತಾಡ್ತಿಲ್ಲ. ಏನೆಲ್ಲ ಮಾಡಲ್ಲ ಇವಳು ಮನೇಲಿ ಕುತ್ಕೊಂಡು? ಏನು ಮಾಡಲ್ಲ ಹೇಳು? ಏನಿಲ್ವಾ? ಮಕ್ಳು ಏನು ಮಾಡ್ತಿದ್ದವು, ಏನು ಮಾಡ್ತಿದ್ದವು ಅನ್ನೋದು ತಿಳುವಳಿಕೆ ಇರ್ಬೇಕು ಇವಳಿಗೆ. ಓಹ್, ಎಷ್ಟೊತ್ತಲ್ಲ ಮಗಿನ ಇಟ್ಕೊಬಿಟ್ಟು ಅವಳೆ ತಿರ್ಮಗಿನ ಮಾತ್ರ ಚೆನ್ನಾಗಿ ನೋಡ್ಕೊಬಿಟ್ಟು ಈ ವೆಹಿಕಲ್ನ ಬಿಟ್ರೆ ಇವು ಇವು ಎಲ್ಲಿ ಕಳ್ತಾನೆ ನಾನು? ಎಲ್ಗಪ್ಪ ಕಳ್ಸಾನೆ ಹೇಳು ಮತ್ತೆ. ಆ ಮುಂಡೆ ಸರಿಯಾಗಿದ್ದಿದ್ರೆ ನನಗೆ ಇಷ್ಟೆಲ್ಲ ಪರಿಸ್ಥಿತಿ ಬರೋಂಗೆ ಇಲ್ಲ. ಇವತ್ತು ನಿಮ್ಮ ಹೊತ್ತು ಮುಂಡೆ ಓಡೋದ್ಲು. ಹಾಂ, ಇವತ್ತು ಈ ಮಕ್ಳಿಗೆ ಹೊಟ್ಟೆ ಉರ್ಸ್ತಾವಲ್ಲ, ನಾನು ಏನು ಮಾಡಬೇಕು? ಏನು ಮಾಡ್ಕೊಂಡು ಸಾಯಲ್ಲ ಹೇಳ್ತೀಯಲ್ಲ ತಿರ್ಗಾ ನೀನು. ನಮ್ಮ ನೋವು ಯಾರ್ಲೇ ಹೇಳ್ಕೊಳವ್ ನಾವು? ಇವಾರೇ ಬಡಿಯವು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ನಮಗೆ ಒಳ್ಳೆ ಹೆಸರು ತತ್ತವೆ ಅಂದರೆ ಇವು ಅವಳಿಗಿಂತ ಹೆಚ್ಚಾಗಿ ಬುದ್ಧಿ ಕಲಿತಾವಲ್ಲ, ಹೆಂಗೆ ಮಾಡ್ಬೇಕು ಹೇಳು ಮತ್ತೆ. ಈಗ ನಾನು ಬುದ್ಧಿ ಹೇಳ್ತೀನಿ ಅಂತ ಹೇಳಿ ನಾನು ಅದೇನು ನಾನು ನೋಡ್ಕೊತೀನಿ. ನೀನು ಸುಮ್ಮನೆ ನಡ್ಲ ನೀನು ಅಂಗಡಿಗೆ ಹೋಲ ನೋಡ್ಲಾ, ಸುದ್ದಿನೇ ಎತ್ಬೇಡ. ಸಂಜೆಕಾದ್ರೂ ಅಷ್ಟೇ, ಅದಕ್ಕೆ ಕುಟು ಆದ್ರೂ ಅಷ್ಟೇ, ಮನೇಲಿ ಏನು ಮಾತಾಡಬೇಡ. ಸುಮ್ಮನೆ ಗೊತ್ತಿದ್ದು ಗೊತ್ತಿಲ್ಲದ ನಂಗೆ ಸುಮ್ಮನೆ ಇದ್ಬಿಡು. ಇನ್ನೇನಪ್ಪ? ಸರಿ ಕಲ, ನಾನಂತ ಸುದ್ದಿಗೆ ಬರೋಕಿಲ್ಲ, ನಾಂದೇನಿಲ್ಲ. ಸುದ್ದಿಗೆ ಬಂದರೆ ಅವ್ಳು ತುಂಡು ತುಂಡ ಕತ್ರ ಸಾಕಂಥದ್ದು ಒಂದು ಬಿಟ್ರೆ ಇನ್ನೇನಂತ ಆಪ್ಷನೇ ಇಲ್ಲ. ಏನೋ ಸರಿ ಮಾಡ್ತೀನಿ, ಬುದ್ಧಿ ಹೇಳ್ತೀನಿ ಅಂತ ಇದೆಯೇ, ಅದೇನು ನೋಡು. ಸರಿ ಆಯಿತು, ಸುಮ್ಕಿರು ನೀನು ಹೋಗೀಗ ನೀನು ಅಂಗಡಿಗೆ.
ಮಧು, ಟೈಮ್ ಆಗಿದೆ. ನವ್ಯನ ಕರ್ಕ ಬರ್ತೀರಾ ಸ್ಕೂಲಿಂದ?
ಸರಿ ಬಿಡು, ಹೋಗಿ ಕರ್ಕೊ ಬರ್ತೀನಿ. ಹೆಂಗೋ ಸದ್ಯಕ್ಕೆ ಅವ್ನು ಸಮಾಧಾನ ಮಾಡಿ ಕಳಿಸ್ದೆ ಅಂಗಡಿಗೆ. ಇನ್ನೊಂದ್ಸತಿ ಅವ್ಳು ಸುದ್ದಿನೇ ಹೋಗ್ಬೇಡ, ಏನು ಮಾತಾಡಬೇಡ ಅಂತ ಹೇಳಿವ್ನಿ. ಮೊದಲು ಅವಳಿಗೆ ಒಂಚೂರು ಬುದ್ಧಿ ತಿಳುವಳಿಕೆ ಹೇಳ್ಕೊಡ್ಬೇಕು ನಾವು.
ಅಯ್ಯೋ ಕೇಳಲ್ಲ ಮಧು, ತುಂಬ ಆಟ ಮಾಡ್ತಾ ಇದ್ದಾಳೆ.
ನೋಡ ಸುಮ್ಕಿರು, ಈಗ ಕ್ವಾಪ್ತರಂಗೆ ಅವಳೇ ಆಮೇಲೆ ಸರಿ ಆಗ್ಬೋದು, ಅವಳೇ ಯತ್ನೆ ಮಾಡ್ಬೋದು. ಸುಮ್ಮನೆ ನಾವು ತಾಳ್ಮೆ ಕಳ್ಕೊಳಕ್ಕೆ ಹೋಗ್ಬಾರ್ದು ರಶ್ಮಿ. ನಾವು ಯಾವಾಗ ಇನ್ನೂ ಜಾಸ್ತಿ ಇದು ಅವಳು ವಿರೋಧವಾಗಿ ಮಾತಾಡ್ದಂಗೆ ಮಾತಾಡ್ದಂಗೆ ಅವಳು ಹೆಚ್ಕೊತಿರ್ತಾಳೆ. ಸುಮ್ಮನೆ ಇರಬೇಕು ನಾವು. ಕಂಡ್ರು ಕಾಣ್ದೋದ್ರಂಗೆ ಇದ್ದಾಗಲೇ ಅವಳಿಗೆ ಅರಿವಾಗೋದು. ಸರಿ, ಹೋಗಿ ಕರ್ಕೊ ಬರ್ತೀನಿ. ಪಾಪ ಅದಕ್ಕೆ ಸಮಾಧಾನ ಮಾಡು. ಅಲ್ಲ, ಅದಕ್ಕೆ ಯಾಕೆ ಕೊಡ್ದ ಇವನು? ಇವು ಒಂಥರ ಹುಚ್ಚು ಮುಡೋದು. ಅವ್ರೇನು ಮಾಡೋರು? ಇವು ಕಲ್ತಿರೋ ಬುದ್ಧಿಗೆ ಪಾಪ ಅದಕ್ಕೆ ಏನು ಮಾಡೋದಂತೆ?
ಅದೇ ಮಧು, ನಾನು ಹಾಗೆ ಹೇಳ್ದೆ, ಸುಮ್ಮನಿರಿ ಬಾಬಾ ಅಂತ. ಅಷ್ಟೋ ಕಾಲೇ ಹೊಡೆದೇ ಬಿಟ್ಟಿದ್ರು. ಹೋಗಿ ನೋಡೋಕೆ ಹೊಡೆದು ಬಿಟ್ಟಿದ್ರು. ಪಾಪ ಅಕ್ಕ ಕೆನ್ನೆಲ್ಲ ಊದಿಸ್ಕೊಂಬಲ್ಗಿದ್ದಾರೆ.
ಒಳ್ಳೆ ಹುಚ್ಚು ಮುಡೋರು ಸವಾಸ ಸುಮ್ಕಿರತ್ತಗೆ. ಅವು ಅವ್ನ ಹೊಟ್ಟೆಲಿ ಹುಟ್ಟಿರೋ ಅದಕ್ಕಿಂತ ಹೆಚ್ಚು ಏನಿಗೆ ವಿಚಿತ್ರವಾಗಿ ಆಡೋ ಕಾಣತಗೆ. ಹ್ಞೂ, ತಾಡು, ಹೋಗಿ ಕರ್ಕೊ ಬರ್ತೀನಿ ಅವಳನ್ನ.
ಸರಿ ಮಧು, ಆಯಿತು, ಹೋಗಿ ಕರ್ಕೊಬರೋಗಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.